ನಮಸ್ಕಾರ ಸ್ನೇಹಿತರೆ, ಪರಂಪರೆಯ ಹೊಸ ವಿಷಯಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಒಂದಾನೊಂದು ಕಾಲದಲ್ಲಿ ತನ್ನ ಶೌರ್ಯ, ತಂತ್ರಜ್ಞಾನ ಹಾಗೂ ವಿಜಯಗಳ ಮೂಲಕ ತನ್ನ ಹೆಸರನ್ನು ಚಿರಸ್ಥಾಯಿಯಾಗಿ ದಾಖಲಿಸಿಕೊಂಡ ರಾಜ ಇಮ್ಮಡಿ ಪುಲಕೇಶಿ. ಚಾಲುಕ್ಯ ವಂಶದ ಅತ್ಯಂತ ಶಕ್ತಿಶಾಲಿ ಸಾಮ್ರಾಟ, ದಕ್ಷಿಣ ಭಾರತವನ್ನು ಏಕೀಕರಿಸಿ ಉತ್ತರ ಭಾರತದ ಪ್ರಸಿದ್ಧ ರಾಜರಿಗೂ ಸವಾಲು ಹಾಕಿದ ಮಹಾನ್ ಯೋಧ. ಅವನ ರಾಜಭಾರವು ಕೇವಲ ರಾಜಕೀಯ ಶಕ್ತಿಯಲ್ಲ, ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ವ್ಯಾಪಾರದಲ್ಲಿ ಹೊಸ ಬಾಗಲನ್ನು ತೆರೆಯಿತು. ಇಂದು ನಾವು ಅವನ ಜೀವನ, ಸಾಧನೆ ಮತ್ತು ಅವನ ವಿಜಯಗಳನ್ನು, ಅವನ ಕಾಲದಲ್ಲಿ ನಿರ್ಮಾಣವಾದ ಸುವರ್ಣಯುಗದ ಕುರಿತು ತಿಳಿದುಕೊಳ್ಳೋಣ. ಅದು ಇಮ್ಮಡಿ ಪುಲಕೇಶಿಯ ಅದ್ಭುತ ಕತೆ, ಒಂದು ಸಾಮ್ರಾಟನ ಗಾಥೆ. ಬಲಿಷ್ಠ ಕನ್ನಡದ ನಿರ್ಮಾಪಕ, ಕನ್ನಡದ ಕುಲತಿಲಕ, ದಕ್ಷಿಣ ಪಥೇಶ್ವರ, ಪರಮ ಭಾಗವತ ಹಾಗೂ ದಕ್ಷಿಣ ಭಾರತದ ಅತ್ಯಂತ ಶ್ರೇಷ್ಠ ದೊರೆ, ಭಾರತದ ನೌಕಾಪಡೆಯ ಪಿತಾಮಹ ಇಮ್ಮಡಿ ಪುಲಕೇಶಿಯ ಕತೆಗೆ ತಮಗೆಲ್ಲರಿಗೂ ಮತ್ತೊಂದು ಬಾರಿ ಪ್ರೀತಿಯ ಸ್ವಾಗತ. ಎರೆಯ ಎಂಬುದು ಈತನ ಜನ್ಮನಾಮವಾಗಿತ್ತು. ಪಟ್ಟಾಭಿಷೇಕದ ನಂತರ ಇಮ್ಮಡಿ ಪುಲಕೇಶಿಯಾಗಿ ಪ್ರಸಿದ್ಧಿ ಹಾಗೂ ಸುಮಾರು ಮೂವತ್ತ್ಮೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಧೀರ. chalukya chakravarthy ಒಂದನೇ ಕೀರ್ತಿವರ್ಮನು ಅನಾರೋಗ್ಯದಿಂದ ಬಳಲುತ್ತಿರುವಾಗ ಆತನ ಮಕ್ಕಳಾದ ಎರೆಯ, ವಿಷ್ಣುವರ್ಧನ ಹಾಗೂ ಜಯಸಿಂಹ ಅಪ್ರಾಪ್ತರಾಗಿದ್ದರಿಂದ ಕೀರ್ತಿವರ್ಮನು ಆತನ ಸಹೋದರನಾದ ಮಂಗಳೇಶನಿಗೆ ಆಡಳಿತವನ್ನು ಬಿಟ್ಟುಕೊಡುತ್ತಾನೆ. ಅಂದರೆ ಕ್ರಿಸ್ತಶಕ ಐದುನೂರ ತೊಂಬತ್ತಾರರಿಂದ ಆರುನೂರ ಹತ್ತರವರೆಗೆ ಮಂಗಳೇಶನು ಒಳ್ಳೆಯ ಆಡಳಿತವೇನೂ ನೀಡಿದ. ಮತ್ತು ಆತನ ಕಾಲದಲ್ಲಿ Badami ಯಲ್ಲಿ ನಾಲ್ಕು ಗುಹಾಲಯ, ಮಹಾಕೂಟ ದೇವಾಲಯ, ಸ್ತಂಭಶಾಸನ ಎಲ್ಲವೂ ಕೂಡ ಪ್ರಾಮುಖ್ಯತೆಯನ್ನು ಪಡೆದುಕೊಂಡವು. ಮಹತ್ವಾಕಾಂಕ್ಷಿಯಾಗಿದ್ದ ಈ ಮಂಗಳೇಶನು ತನ್ನ ಅಣ್ಣನ ಮಕ್ಕಳು ಆಡಳಿತಕ್ಕೆ ಬಂದಾಗ ಅವರಿಗೆ ರಾಜ್ಯವನ್ನು ಬಿಟ್ಟುಕೊಡದೆ ತನ್ನ ಮಗನಾದ ಸುಂದರವರ್ಮನಿಗೆ ಆಡಳಿತವನ್ನು ಬಿಟ್ಟುಕೊಡಲು ಮುಂದಾದಾಗ ಚಾಲುಕ್ಯ ಸಾಮ್ರಾಜ್ಯದಲ್ಲಿ ಯಾದವಿ ಕಲಹ ಅಂದರೆ ದಾಯಾದಿ ಕಲಹ ಆರಂಭವಾಯಿತು. ಇಂದಿನ ಕೋಲಾರ ಎಂದು ಪ್ರಸಿದ್ಧಿಯಾಗಿರುವ ಅಂದಿನ ಬಾನವಾಡಿಯಲ್ಲಿ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಿದ್ದ ಇಮ್ಮಡಿ ಪುಲಕೇಶಿ ತನ್ನ ರಾಜ್ಯ ಕೈತಪ್ಪಿ ಹೋಗುತ್ತಿರುವುದನ್ನು ಮನಗಂಡು ತನ್ನ ಸ್ನೇಹಿತರು, ತನ್ನ ವಿಶ್ವಾಸಿಗಳ ಮಂತ್ರಿಗಳ ಸಹಾಯದಿಂದ ಗುಡ್ಡುಗಾಡು ಪ್ರದೇಶದಲ್ಲಿ ಒಂದು ಸೈನ್ಯವನ್ನು ಕಟ್ಟಿ ತನ್ನ ಚಿಕ್ಕಪ್ಪ ಮಂಗಳೇಶನ ವಿರುದ್ಧ ಹೋರಾಡಲು ಮುಂದಾಗುತ್ತಾನೆ. ಆಂಧ್ರದ ಅನಂತಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಎಡಪಟ್ಟು ಸಿಂಬಿಗೆ ಎಂಬಲ್ಲಿ ಮಂಗಳೇಶ ಮತ್ತು ಪುಲಕೇಶಿಯ ನಡುವೆ ಕ್ರಿಸ್ತಶಕ ಆರುನೂರ ಹತ್ತರಲ್ಲಿ ಕದನ ನಡೆಯಿತು. ಈ ಕದನದಲ್ಲಿ ಪುಲಕೇಶಿಯು ತನ್ನ ಚಿಕ್ಕಪ್ಪ ಮಂಗಳೇಶನನ್ನು ಕೊಂದು ಚಾಲುಕ್ಯ ಚಕ್ರವರ್ತಿಯಾಗಿ ಹೊರಹೊಮ್ಮುತ್ತಾನೆ. ಸಂಘರ್ಷದಿಂದ ಪಡೆದುಕೊಂಡ ಆಡಳಿತ ಅಷ್ಟು ಸುಲಭವೇನೂ ಆಗಿರಲಿಲ್ಲ. ಪ್ರಾರಂಭದಲ್ಲಿ ಯಾದವಿ ಕಲಹಗಳಿಂದ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿದ್ದವು. ಚಾಲುಕ್ಯರ ಸಾಮಂತರಾದ ಅಪ್ಪಾಯಕ ಮತ್ತು ಗೋವಿಂದ ಸ್ವಾತಂತ್ರ್ಯತೆಯನ್ನು ಘೋಷಿಸಿಕೊಂಡಿದ್ದರು. ಪುಲಕೇಶಿಯು ಪಟ್ಟಾಭಿಷೇಕವಾದ ನಂತರ ಭೀಮಾ ನದಿ ತೀರದಲ್ಲಿ ರಾಷ್ಟ್ರಕೂಟರ ಸಾಮಂತರನ್ನು ಸೋಲಿಸಿದನು. ಗೋವಿಂದ ಸಾಮಂತರಾಗಲು ಒಪ್ಪಿಕೊಂಡರೆ ಅಪ್ಪಾಯಕ ಅಲ್ಲಿಂದ ಪಲಾಯನಗೈದಿದ್ದ. ಅಲ್ಲಿಂದ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಶಾಂತಿಯ ಆರಂಭ.
ಇಮ್ಮಡಿ ಪುಲಕೇಶಿ ಎಂದರೆ ಸೈನಿಕ ಸಾಧನೆಗಳಿಂದ ಪ್ರಸಿದ್ಧಿ ಪಡೆದ ಚಕ್ರವರ್ತಿ. ದಕ್ಷಿಣದ ಪ್ರದೇಶಗಳ ಮೇಲೆ ದಾಳಿ ಕೈಗೊಂಡು ದಕ್ಷಿಣದ ಸಾಮ್ರಾಜ್ಯಗಳಾದ ಗೋವೆಯ ಕದಂಬರು, ಕೊಂಕಣದ ಮೌರ್ಯರು, ದಕ್ಷಿಣ ಕನ್ನಡ ಪ್ರದೇಶವನ್ನು ಆಳುತ್ತಿದ್ದ ಆಳುಪರು ಚಾಲುಕ್ಯರ ಸಾಮಂತವನ್ನು ತೊರೆದು ಸ್ವಾತಂತ್ರ್ಯರಾಗಲು ಬಯಸಿದ್ದರು. ಈ ಎಲ್ಲ ರಾಜರುಗಳನ್ನು ಸೋಲಿಸಿ ಆಳುಪರ ರಾಣಿ ಕದಂಬದೇವಿಯನ್ನು ವಿವಾಹವಾಗಿ ಪ್ರಪ್ರಥಮ ರಾಜತಾಂತ್ರಿಕ ಗೆಲುವನ್ನು ಪಡೆದುಕೊಳ್ಳುತ್ತಾನೆ. ಜೊತೆಗೆ ಅವರೆಲ್ಲರ ಬೆಂಬಲವನ್ನು ಕೂಡ ಪಡೆದುಕೊಳ್ಳುತ್ತಾನೆ ನಮ್ಮ ಹೆಮ್ಮೆಯ ವೀರ ಇಮ್ಮಡಿ ಪುಲಕೇಶಿ. ತದನಂತರ ಪೂರ್ವ ಕರಾವಳಿಯ ಮೇಲೆ ದಾಳಿ ಮಾಡಿ ಅಲ್ಲಿಯ ಅರಸ ವಿಷ್ಣುವನ್ನು ಸೋಲಿಸಿ ತನ್ನ ಸಹೋದರ ಕುಬ್ಜ ವಿಷ್ಣುವರ್ಧನನ್ನ ರಾಜನಾಗಿ ಮಾಡಿದ. ಅದೇ ವಿಷ್ಣುವರ್ಧನ ಮುಂದೆ ವೆಂಗಿಯ ಚಾಲುಕ್ಯರ ಸ್ಥಾಪನೆ ಮಾಡಿ ನಿರಂತರವಾಗಿ ಇಮ್ಮಡಿ ಪುಲಕೇಶಿಗೆ ಸಹಾಯ ಹಸ್ತ ನೀಡುತ್ತಾ ಬಂದ. ಇದೇ ಸಮಯದಲ್ಲಿ ದಕ್ಷಿಣದಲ್ಲಿ ಇಮ್ಮಡಿ ಪುಲಕೇಶಿ ರಾಜ್ಯಭಾರ ಮಾಡುತ್ತಿರುವಾಗ ಉತ್ತರದಲ್ಲಿ ಪುಲಕೇಶಿಯ ಸಮಕಾಲೀನ ಅರಸ ಕನೋಜದ ರಾಜ ಹರ್ಷವರ್ಧನ ರಾಜ್ಯಭಾರ ಮಾಡುತ್ತಿದ್ದ. ಹರ್ಷನ ಸಾಮಂತರಾದ ಮಾಳವ, ಲಾಟರು, ಗುರ್ಜರು ಕೂಡ ಆಡಳಿತವನ್ನು ಮಾಡುತ್ತಿರುತ್ತಾರೆ. ನಮ್ಮ ಇಮ್ಮಡಿ ಪುಲಕೇಶಿಯು ಉತ್ತರ ಪಥೇಶ್ವರ ಹರ್ಷವರ್ಧನನ ಸಾಮಂತರಾದ ಮಾಳವ, ಲಾಟರು ಮತ್ತು ಗುರ್ಜರ ಮೇಲೆ ದಾಳಿ ಕೈಗೊಂಡು ಹಾಗೂ ಮಹಾರಾಷ್ಟ್ರ ಮತ್ತು ಗುಜರಾತನ್ನು ವಶಪಡಿಸಿಕೊಂಡ ಹಾಗೂ ಮಹಾರಾಷ್ಟ್ರ ಮತ್ತು ಗುಜರಾತನ ಆಡಳಿತಕ್ಕೆ ತನ್ನ ಇನ್ನೊಬ್ಬ ಸಹೋದರ ಜಯಸಿಂಹನನ್ನು ಮಾಂಡಲಿಕನಾಗಿ ನೇಮಕ ಮಾಡುತ್ತಾನೆ. ಅಷ್ಟೊತ್ತಿಗೆ ಇಮ್ಮಡಿ ಪುಲಕೇಶಿಯ ಸಾಮ್ರಾಜ್ಯ ಉತ್ತರದ ನರ್ಮದಾ ನದಿ ತೀರದಿಂದ ದಕ್ಷಿಣದ ಕಾವೇರಿಯವರೆಗೂ ವಿಸ್ತಾರಗೊಂಡಿತ್ತು. ಅದೇ ಸಂದರ್ಭದಲ್ಲಿ ಗುಜರಾತಿನ ವಲ್ಲಭಿ ಅರಸ ಧ್ರುವಸೇನನ ವಿಚಾರದಲ್ಲಿ ಹರ್ಷವರ್ಧನ ಹಾಗೂ ಇಮ್ಮಡಿ ಪುಲಕೇಶಿಗೂ ಸಂಘರ್ಷ ಪ್ರಾರಂಭವಾಯಿತು. ಈ ಸಮಯದಲ್ಲಿ ಹರ್ಷವರ್ಧನನು ತನ್ನ ಒಬ್ಬ ಸಾಮಂತನನ್ನ ದಕ್ಷಿಣಕ್ಕೆ ಕಳುಹಿಸಿಕೊಟ್ಟು ಇಮ್ಮಡಿ ಪುಲಕೇಶಿಯ ಆಸ್ಥಾನದಲ್ಲಿ ಬಂದು ಪುಲಕೇಶಿಗೆ ಹರ್ಷವರ್ಧನ ಸಾಮಂತರಾಗಲು ಮತ್ತು ವಾರ್ಷಿಕ ಕಪ್ಪ ಕೊಡುವ ವಿಚಾರವನ್ನು ಪುಲಕೇಶಿಗೆ ತಿಳಿಸುತ್ತಾನೆ. ಇದಕ್ಕೆ ಪ್ರತಿಕ್ರಿಯಿಸಿದ ಇಮ್ಮಡಿ ಪುಲಕೇಶಿಯು ಹೇಳುತ್ತಾನೆ, ನೋಡು, ಉತ್ತರದಲ್ಲಿ ನಿಮ್ಮ ರಾಜ ಯಾವ ರೀತಿಯ ರಾಜ್ಯಭಾರ ಮತ್ತು ಆಡಳಿತ ಮಾಡುತ್ತಿರುವನೋ ಅದೇ ರೀತಿ ನಾನು ಕೂಡ ದಕ್ಷಿಣದಲ್ಲಿ ಮಾಡುತ್ತಿದ್ದೇನೆ. ನಿಮ್ಮ ಸಾಮಂತರಾಗಲು ಸಾಧ್ಯವಿಲ್ಲ. ನೀವೇನಾದರೂ ಯುದ್ಧಕ್ಕೆ ಸಿದ್ಧ ಎಂದರೆ ನಾನೂ ಕೂಡ ಸಿದ್ಧ. ಇಮ್ಮಡಿ ಪುಲಕೇಶಿಯು ಎಂದೂ ಕೂಡ ದಂಡೆತ್ತಿ ಹೋದವನಲ್ಲ. ಹರ್ಷವರ್ಧನೇ ದಕ್ಷಿಣ ಮೇಲೆ ದಂಡೆತ್ತಿ ಬಂದ ಹಾಗೂ ತನ್ನ ಸಾಮ್ರಾಜ್ಯದ ರಕ್ಷಣೆಗಾಗಿ ತೊಡೆತಟ್ಟಿ ನಿಂತವನೇ ನಮ್ಮ ಧೀರ ಇಮ್ಮಡಿ ಪುಲಕೇಶಿ. ಆರು ಸಾವಿರ ಮದಗಜ ಹಾಗೂ ಬಲಿಷ್ಠ ಅಶ್ವಪಡೆಯನ್ನು ಹೊಂದಿದ್ದ ಹರ್ಷವರ್ಧನ ದಂಡೆತ್ತಿ ಬರುತ್ತಾನೆ. ನರ್ಮದಾ ನದಿ ತೀರದಲ್ಲಿ ನಡೆದ ಘನಘೋರ ಯುದ್ಧದಲ್ಲಿ ಹರ್ಷವರ್ಧನ ಸೋತು ಸುಣ್ಣನಾದ. ಇಮ್ಮಡಿ ಪುಲಕೇಶಿಯ ಆಸ್ಥಾನದಲ್ಲಿದ್ದ ಜೈನ ಕವಿ ರವಿಕೀರ್ತಿಯು ಐಹೊಳೆ ಶಾಸನದಲ್ಲಿ ತಿಳಿಸಿದಂತೆ ಭೇದಿಸಲಾಗದ ಸೈನ್ಯದೊಂದಿಗೆ ಬಂದಿದ್ದ ಹರ್ಷನ ಆಟ ಕರ್ನಾಟಕ ಬಲದ ಮುಂದೆ ನಡೆಯಲಿಲ್ಲ. ಕರ್ನಾಟ ಬಲ ಎಂದರೆ ನಮ್ಮ ಬಾದಾಮಿ ಚಾಲುಕ್ಯರ ಸೈನ್ಯವನ್ನು ಕರ್ನಾಟ ಬಲ ಸೈನ್ಯ ಎಂದು ಕೂಡ ಕರೆಯಲಾಗುತ್ತಿತ್ತು. ಹರ್ಷನು ತನ್ನ ಅಶ್ವ ಮತ್ತು ಮದಗಜಗಳು ಸತ್ತು ಬೀಳುತ್ತಿರುವುದನ್ನು ಕಂಡು ಹರ್ಷನು ತನ್ನ ಹರ್ಷವನ್ನು ಕಳೆದುಕೊಂಡನು. ಹರ್ಷನ ಹರ್ಷವು ಮಂಜಿನಂತೆ ಕರಗಿತು. chalukya chakravarthy ಇಮ್ಮಡಿ ಪುಲಕೇಶಿಯ ಜೊತೆ ಒಪ್ಪಂದವನ್ನು ಮಾಡಿಕೊಂಡ ಹರ್ಷ ಪರಮೇಶ್ವರ ಎಂಬ ಬಿರುದನ್ನು ನೀಡುತ್ತಾನೆ. ನರ್ಮದಾ ನದಿ ಎರಡು ಸಾಮ್ರಾಜ್ಯದ ಗಡಿಯಾಯಿತು. ಹರ್ಷವರ್ಧನನು ನರ್ಮದಾ ನದಿ ದಾಟಿ ಬಾರದಿರಲು ತಿಳಿಸುತ್ತಾನೆ. ಒಂದು ವೇಳೆ ಇಮ್ಮಡಿ ಪುಲಕೇಶಿಯು ಮಹತ್ವಾಕಾಂಕ್ಷೆ ಇಟ್ಟುಕೊಂಡು ಉತ್ತರದ ಮೇಲೆ ದಾಳಿ ಮಾಡಿದ್ದೇ ಆದಲ್ಲಿ ಚಂದ್ರಗುಪ್ತ ಮೌರ್ಯ, ರಾಜ ಅಶೋಕ ಮತ್ತು ಸಮುದ್ರಗುಪ್ತನಂತೆ ಅಖಂಡ ಭಾರತವನ್ನು ಆಳಿದ ದಕ್ಷಿಣದ ದೊರೆಯಾಗಿ ಹೊಮ್ಮುತ್ತಿದ್ದ. ಆದರೆ ಕನ್ನಡಿಗರು ವಿಶಾಲ ಹೃದಯದವರು ಎನ್ನುವ ಹಾಗೆ ನಾನು ದಂಡೆತ್ತಿ ಹೋದವನಲ್ಲ, ನಾನು ಸಾಮ್ರಾಜ್ಯದ ವಿಸ್ತರಣೆಗೆ ಹೋದವನಲ್ಲ, ನನ್ನ ಧ್ಯೇಯ ರಾಜ್ಯವನ್ನು ರಕ್ಷಿಸುವುದೇ ಆಗಿತ್ತು ವಿನಃ ಹರ್ಷವರ್ಧನನ ಮೇಲೆ ದಾಳಿ ಮಾಡುವುದೂ ಆಗಿರಲಿಲ್ಲ. ಇದೇ ಕಾರಣ ಆತನ ಯಾವುದೇ ಪ್ರದೇಶವನ್ನು ಆಕ್ರಮಿಸದೆ ಸ್ನೇಹ ಸಂಬಂಧವನ್ನು ಹೊಂದುತ್ತಾನೆ. ಹರ್ಷವರ್ಧನನ ಆಸ್ಥಾನದಲ್ಲಿ ಇದ್ದಂತಹ ಆಸ್ಥಾನ ಕವಿ ಬಾಣಭಟ್ಟ ಹರ್ಷಚರಿತ ಎಂಬ ಕೃತಿಯಲ್ಲಿ ವಿವರಿಸಿದಂತೆ ನರ್ಮದಾ ನದಿ ಕಾಳಗದಲ್ಲಿ ಹರ್ಷವರ್ಧನ ಜಯಶಾಲಿಯಾದನು ಎಂದು. ವಿಪರ್ಯಾಸ ಎನ್ನುವುದು ಏನೆಂದರೆ, ಸಾಮ್ರಾಜ್ಯದ ವಿಸ್ತರಣೆಗಾಗಿ ಬಂದಿದ್ದ ಹರ್ಷವರ್ಧನ ಯುದ್ಧದಲ್ಲಿ ಜಯಶಾಲಿಯಾದರೂ ಕೂಡ ದಕ್ಷಿಣದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಿಸಲು ಯಾಕೆ ಬರಲಿಲ್ಲ ಎನ್ನುವುದು. ಇಮ್ಮಡಿ ಪುಲಕೇಶಿಯ ಆಸ್ಥಾನ ಕವಿ ರವಿಕೀರ್ತಿಯನ್ನೂ ಬಿಡೋಣ, ಹರ್ಷವರ್ಧನನ ಆಸ್ಥಾನ ಕವಿ ಬಾಣಭಟ್ಟನನ್ನೂ ಬಿಡೋಣ. ಹರ್ಷವರ್ಧನ, ಇಮ್ಮಡಿ ಪುಲಕೇಶಿ ಮತ್ತು ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನ ಇವರೆಲ್ಲರೂ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಹ್ಯುಯೆನ್ಸಾಂಗ್ ತನ್ನ ಗ್ರಂಥದಲ್ಲಿ ವಿವರಿಸಿದಂತೆ ಇಡೀ ಉತ್ತರದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದ ಶಿಲಾದಿತ್ಯ ಮಹಾರಾಜ ಹರ್ಷನು ದಕ್ಷಿಣಕ್ಕೂ ತನ್ನ ಸಾಮ್ರಾಜ್ಯ ವಿಸ್ತರಿಸಲು ಹೋಗಿ ಸೋತ ಎಂದ. ಮುಂದುವರೆದು ಪುಲಕೇಶಿಯು ಕರ್ನಾಟಕ, ಕೊಂಕಣ ಮತ್ತು ಆಂಧ್ರ ಈ ಮೂರೂ ರಾಜ್ಯಗಳನ್ನು ಗೆದ್ದು ತ್ರೈರಾಷ್ಟ್ರಾಧಿಪತಿ ಎಂದು ಕರೆಸಿಕೊಂಡಿದ್ದ. ಈ ಎರಡೂ ಆಸ್ಥಾನಕ್ಕೆ ಸೇರದ ಚೀನಿ ಯಾತ್ರಿಕ ತನ್ನ ಗ್ರಂಥದಲ್ಲಿ ನರ್ಮದಾ ನದಿ ಕಾಳಗದಲ್ಲಿ ಹರ್ಷವರ್ಧನನು ಇಮ್ಮಡಿ ಪುಲಕೇಶಿಗೆ ಸೋತು ಶರಣಾಗತಿಯಾದನು ಎಂದು ವಿವರಿಸಿದ್ದಾನೆ. ಈ ಒಂದು ಘಟನೆ ಇಮ್ಮಡಿ ಪುಲಕೇಶಿಯನ್ನ ಮುಗಿಲೆತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ. ಹರ್ಷವರ್ಧನನ ಸೋಲಿಸಿದ ಪುಲಕೇಶಿಯು ಕಾವೇರಿ ನದಿ ತೀರದ ಸಂಗಮ ವಂಶದ ಚೋಳ, ಚೇರ, ಪಾಂಡ್ಯರನ್ನ ಸೋಲಿಸುತ್ತಾನೆ ಹಾಗೂ ಅವರ ಸ್ನೇಹವನ್ನು ಹೊಂದಿ ರಾಜತಾಂತ್ರಿಕ ಗೆಲುವನ್ನು ಪಡೆದುಕೊಳ್ಳುತ್ತಾನೆ. ಈ ಮೂರು ರಾಜ್ಯರ ಸೇನೆಯನ್ನು ಮತ್ತು ಸಹಾಯವನ್ನು ಪಡೆದುಕೊಂಡು ಕಂಚಿಯ ಪಲ್ಲವರ ಮೇಲೆ ದಾಳಿ ಕೈಗೊಳ್ತಾನೆ. ಇಮ್ಮಡಿ ಪುಲಕೇಶಿಯೊಂದಿಗೆ ಗಂಗರ ದುರ್ವಿನೀತ ಹಾಗೂ ಪಾಂಡ್ಯರ ಜಯಂತವರ್ಮ ಸೇರುತ್ತಾರೆ. ಚಾಲುಕ್ಯರು ವೈಷ್ಣವರು, ವಿಷ್ಣುವಿನ ಆರಾಧಕರಾಗಿದ್ದರು ಹಾಗೂ ಪಲ್ಲವರು ಶೈವರು, ಶಿವನ ಆರಾಧಕರು. ಈ ಒಂದು ಧಾರ್ಮಿಕ ವೈವಿಧ್ಯತೆಯೇ ಚಾಲುಕ್ಯರ ಮತ್ತು ಪಲ್ಲವರ ಸಮರಕ್ಕೆ ಕಾರಣವಾಗಿರಬಹುದು ಎಂದು ಹೇಳಲಾಗಿದೆ. ಈ ಪುಲಕೇಶಿಯ ಸೈನ್ಯ ಕಂಚಿಯ ಪಲ್ಲವರ ಸಾಮ್ರಾಜ್ಯದ ಮೇಲೆ ಲಗ್ಗೆ ಇಡುತ್ತದೆ. ಪಲ್ಲವರ ಪುಲ್ಲಲೂರಿನಲ್ಲಿ ಒಂದು ಭೀಕರ ಕಾಳಗ ಜರುಗುತ್ತದೆ. ಈ ಕಾಳಗದಲ್ಲಿ ಇಮ್ಮಡಿ ಪುಲಕೇಶಿಯು ಪಲ್ಲವರ ಒಂದನೇ ಮಹೇಂದ್ರವರ್ಮನನ್ನು ಕೊಂದು ವಿಜಯ ಪತಾಕೆ ಹಾರಿಸುತ್ತಾನೆ. ಈ ಘಟನೆಯ ಕುರಿತು ರವಿಕೀರ್ತಿಯು ವಿವರಿಸುತ್ತಾನೆ. ಪುಲಕೇಶಿಯು ಆರು ಸೈನ್ಯದೊಂದಿಗೆ ಕಂಚಿಯ ಮೇಲೆ ದಾಳಿ ಮಾಡಿದಾಗ ಇಡೀ ಭೂಮಂಡಲವೇ ಸೈನ್ಯದ ಧೂಳಿನಿಂದ ಆವರಿಸಿತ್ತು. ಪಲ್ಲವಾಧಿಪತಿಯ ಪ್ರತಾಪ ಮುಳುಗಿ ಹೋಗಿ ಪಲ್ಲವರ ಆಡಳಿತ ಕಂಚಿಯ ಪ್ರಾಕಾರಕ್ಕೆ ಮಾತ್ರ ಸೇರಿತು ಎಂದು. ಇಡೀ ಭೂಮಂಡಲವೇ ಧೂಳಿನಿಂದ ಆವರಿಸಿತ್ತು. ಪಲ್ಲವಾಧಿಪತಿ ಒಂದನೇ ಮಹೇಂದ್ರವರ್ಮನ ಪ್ರತಾಪ ಮುಳುಗಿ ಹೋಗಿ ಪಲ್ಲವರ ಆಡಳಿತ ಕಂಚಿಯ ಕೋಟೆಗೆ ಮಾತ್ರ ಸೀಮಿತವಾಯಿತು. ಈ ಹೊತ್ತಿಗೆ ಪುಲಕೇಶಿಯ ಶೌರ್ಯ ಹಾಗೂ ಭುಜಬಲದ ಪರಾಕ್ರಮ ವಿದೇಶಕ್ಕೆ ತಲುಪುತ್ತದೆ. ತಬರಿ ಎಂಬ ಮುಸ್ಲಿಂ ಇತಿಹಾಸಕಾರ ಹೇಳಿದ ಹಾಗೆ ಪರ್ಷಿಯಾದ ರಾಜ ಎರಡನೇ ಖುಸ್ರೋ ಶತ್ರುಗಳ ವಿರುದ್ಧ ಹೋರಾಡಿ ಹೋರಾಡಿ ಸೋತಿದ್ದ ಹಾಗೂ ಕೆಲವು ಪ್ರದೇಶಗಳನ್ನು ಕಳೆದುಕೊಂಡಿದ್ದ. ಪರ್ಷಿಯಾ ಅಂದರೆ ಇಂದಿನ ಇರಾನ್. ಅಲ್ಲಿಯ ಚಕ್ರವರ್ತಿ ಎರಡನೇ ಖುಸ್ರೋ ತನ್ನ ರಾಯಭಾರಿಯನ್ನು ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟು ಇಮ್ಮಡಿ ಪುಲಕೇಶಿಯ ಸಹಾಯ ಹಸ್ತವನ್ನು ಚಾಚುತ್ತಾನೆ.
ರಾಜ ಪರಮೇಶ್ವರ, ದಕ್ಷಿಣ ಪಥೇಶ್ವರ, ನಿಮ್ಮ ಸಹಾಯ ನಮಗೆ ಎಂದೂ ಬೇಕು ಎಂದಾಗ ಪುಲಕೇಶಿಯು ಪರ್ಷಿಯಾದ ರಾಜಕುಮಾರನಿಗೆ ಸಹಾಯ ನೀಡಿ ತಾನು ಇನ್ನೊಬ್ಬ ರಾಯಭಾರಿಯನ್ನು ಪರ್ಷಿಯಾಕ್ಕೆ ಕಳುಹಿಸಿಕೊಟ್ಟು ಎಂದಿಗೂ ಕೂಡ ಸಹಾಯ ಹಸ್ತವನ್ನು ನೀಡ್ತಾನೆ. ಇದಕ್ಕೆ ಉದಾಹರಣೆ ಎಂದರೆ ಇಂದಿಗೂ ಕೂಡ ಮಹಾರಾಷ್ಟ್ರದ ಅಜಂತಾದಲ್ಲಿ ಒಂದನೇ ಗುಹಾಲಯದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಪರ್ಷಿಯಾದ ರಾಯಭಾರಿಯನ್ನೇ ಸ್ವಾಗತಿಸುವ ಚಿತ್ರವನ್ನು ಇಂದಿಗೂ ಕೂಡ ಕಣ್ಣಾರೆ ನೋಡಬಹುದು. ಪ್ರಾರಂಭದಲ್ಲಿಯೇ ಹೇಳಿದ ಹಾಗೆ ಪುಲಕೇಶಿಯು ನೌಕಾಪಡೆಯ ಪಿತಾಮಹ. ಚೋಳರಕ್ಕಿಂತಲೂ ಮೊದಲು ಬಲಿಷ್ಠ ನೌಕಾಪಡೆಯನ್ನು ಕಟ್ಟಿದ್ದ. ಭಾರತದ ಇತಿಹಾಸದಲ್ಲಿ ಚೋಳರು ನೌಕಾಪಡೆಯನ್ನು ಕಟ್ಟಿದರು ಎಂದು ಹೇಳಲಾಗುತ್ತದೆ. ಚೋಳರಕ್ಕಿಂತಲೂ ಮೊದಲು ನೌಕಾಪಡೆಯನ್ನು ಕಟ್ಟಿದ್ದ ಪುಲಕೇಶಿಯು ಮಹಾರಾಷ್ಟ್ರದ ಠಾಣಾ ಬಂದರಿನಲ್ಲಿ ಅರಬ್ಬರು ಅತಿಕ್ರಮಣ ಮಾಡಿದಾಗ ಅವರ ದಾಳಿಯನ್ನು ಹಿಮ್ಮೆಟ್ಟಿಸಿದ ಕೀರ್ತಿ ಇಮ್ಮಡಿ ಪುಲಕೇಶಿಗೆ ಸಲ್ಲುತ್ತದೆ. ಇಷ್ಟೊತ್ತಿಗೆ ಪುಲಕೇಶಿಯ ಸಾಮ್ರಾಜ್ಯ ಉತ್ತರದ ನರ್ಮದಾಯಿಂದ ದಕ್ಷಿಣದ ಕಾವೇರಿಯವರೆಗೆ, ಪೂರ್ವದ ವೆಂಗಿ ಮತ್ತು ಕಳಿಂಗದಿಂದ ಪಶ್ಚಿಮದ ಸಮುದ್ರ ತೀರದವರೆಗೂ ಹಬ್ಬಿತ್ತು. ಹ್ಯೂನ್ಸಾಂಗ್ ತನ್ನ ಸಿಯುಕಿ ಗ್ರಂಥದಲ್ಲಿ ತೊಂಬತ್ತೊಂಬತ್ತು ಸಾವಿರ ಗ್ರಾಮಗಳ ಆಡಳಿತ ನಡೆಸಿದವ ಇಮ್ಮಡಿ ಪುಲಕೇಶಿ ಎಂದು ತಿಳಿಸಿದ್ದಾನೆ. ತನ್ನ ಸೈನ್ಯವನ್ನು ಬಲಪಡಿಸುವ ಉದ್ದೇಶದಿಂದ ಥೈಲ್ಯಾಂಡ್ ಹಾಗೂ ಕಾಂಬೋಡಿಯಾದಿಂದ ಆನೆಗಳನ್ನು ಆಮದು ಮಾಡಿಕೊಳ್ತಾನೆ. ಬೇರೆ ಬೇರೆ ಕಡೆಗಳಿಂದ ಕುದುರೆಗಳನ್ನು ಆಮದು ಮಾಡಿಕೊಳ್ತಾನೆ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ಮಧ್ಯಪ್ರದೇಶದವರೆಗೂ ಕೂಡ ಸಾಮ್ರಾಜ್ಯವನ್ನು ವಿಸ್ತರಿಸಿದ ಹಾಗೂ ಎಲ್ಲ ಕಡೆ ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಹಾಗೂ ಹತ್ತಾರು ದೇವಾಲಯಗಳಿಗೆ ದಾನವನ್ನು ಕೂಡ ನೀಡಿದ, ಜೀರ್ಣೋದ್ಧಾರ ಮಾಡಿದ ಕೀರ್ತಿ ನಮ್ಮ ಪುಲಕೇಶಿಗೆ ಸಲ್ಲುತ್ತದೆ. ಇಮ್ಮಡಿ ಪುಲಕೇಶಿಗೆ ಒಂದು ಹೆಣ್ಣು ಹಾಗೂ ನಾಲ್ಕು ಗಂಡು ಮಕ್ಕಳ ಸಂತತಿ ಇದ್ದು, ಆದಿತ್ಯವರ್ಮ, ಚಂದ್ರಾದಿತ್ಯ, ವಿಕ್ರಮಾದಿತ್ಯ, ಜಯಸಿಂಹ ಮತ್ತು ಅಂಬೇರ ಎಂಬ ಮಕ್ಕಳಿದ್ದರು. ಮುಂಚೆಯೇ ಹೇಳಿರುವ ಹಾಗೆ ದಾಯಾದಿಗಳ ಕಲಹ ಮುಂದುವರೆದಂತೆ ಸಿಂಹಾಸನಕ್ಕಾಗಿ ಕಲಹವೂ ಕೂಡ ಮುಂದುವರೆಯಿತು. ಇಮ್ಮಡಿ ಪುಲಕೇಶಿಯು ತನ್ನ ಮೂರನೇ ಮಗ ವಿಕ್ರಮಾದಿತ್ಯನಿಗೆ ತೋರುವ ಪ್ರೀತಿ ಸಲುಗೆಯನ್ನು ಕಂಡು ಆದಿತ್ಯವರ್ಮ ಮತ್ತು ಚಂದ್ರಾದಿತ್ಯನಿಗೆ ಸಹಿಸಲು ಆಗುತ್ತಿರಲಿಲ್ಲ. ಈ ಕಾರಣಕ್ಕಾಗಿ ಸಿಂಹಾಸನಕ್ಕಾಗಿ ಕಲಹವೂ ಕೂಡ ಆರಂಭವಾಯಿತು. ಒಂದು ಕಡೆ ಪುಲಕೇಶಿಯ ಆರೋಗ್ಯ ಕ್ಷೀಣಿಸುತ್ತಾ ಬರುತ್ತಿತ್ತು, ಇನ್ನೊಂದು ಕಡೆ ಆಡಳಿತಕ್ಕಾಗಿ ಮಕ್ಕಳಲ್ಲಿ ಕಲಹ. ಇಂತಹ ಸಂದರ್ಭದಲ್ಲಿ ಒಂದನೇ ಮಹೇಂದ್ರವರ್ಮನ ಸಾವಿಗೆ ಕಾರಣವಾದ ಇಮ್ಮಡಿ ಪುಲಕೇಶಿಯ ಸೇಡನ್ನು ತೀರಿಸಿಕೊಳ್ಳಲು ಪಲ್ಲವರ ದೊರೆ ಒಂದನೇ ನರಸಿಂಹವರ್ಮ ಕಾದು ಕುಳಿತಿದ್ದ. ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಚಾಲುಕ್ಯರ ಮೇಲೆ ದಾಳಿಗೆ ಸಿದ್ಧನಾದ ನರಸಿಂಹವರ್ಮ ಅದೇ ವರ್ಷ ನಡೆದ ಪೆರಿಯಾಲ ಮಣಿಮಂಗಲಂ ಕದನದಲ್ಲಿ ಪುಲಕೇಶಿಯು ಪಲ್ಲವರಿಗೆ ದಿಟ್ಟ ಉತ್ತರವನ್ನು ನೀಡುತ್ತಾನೆ. ಆದರೆ ತೀರಾ ಅನಾರೋಗ್ಯದಿಂದ ಬಳಲುತ್ತಿದ್ದ. ಇದೇ ಸಮಯದಲ್ಲಿ ಪುಲಕೇಶಿಯ ಮಕ್ಕಳಾದ ಆದಿತ್ಯವರ್ಮ, ಚಂದ್ರಾದಿತ್ಯ ಪಲ್ಲವರ ಜೊತೆ ಸೇರುತ್ತಾರೆ. ಇದೇ ಸಂದರ್ಭದಲ್ಲಿ ವಿಕ್ರಮಾದಿತ್ಯ ತನ್ನ ಸಹೋದರರ ವಿರುದ್ಧ ಯುದ್ಧ ಮಾಡಲು ನಿರಾಕರಿಸಿ ರಾಜಧಾನಿಯನ್ನು ತ್ಯಜಿಸುತ್ತಾನೆ. ಎಂತಹ ಕೆಟ್ಟ ಪರಿಸ್ಥಿತಿ ಬಂತೆಂದರೆ ಅದೇ ವರ್ಷ ನಡೆದ ಸೂರಮಾರ ಕಾಳಗದಲ್ಲಿ chalukya chakravarthy ಸೋತು ಪಲ್ಲವರ ಜೊತೆ ಹೋರಾಡುತ್ತಾ ಹೋರಾಡುತ್ತಾ ಆತನ ರಾಣಿ ಕೂಡ ನಿಧನವಾಗ್ತಾರೆ. ಸೋಲರಿಯದ ಸರ್ದಾರ ಪುಲಕೇಶಿಯ ಖ್ಯಾತಿಯನ್ನ ನುಚ್ಚು ನೂರು ಮಾಡುತ್ತಾರೆ ಈ ಪಲ್ಲವರು.
ನಂತರ ನರಸಿಂಹವರ್ಮನ ಸೈನ್ಯ vatapi ಗೆ ದಾಳಿ ಮಾಡುತ್ತದೆ. ಎಲ್ಲವನ್ನೂ ಹಾಳು ಮಾಡುತ್ತಾರೆ. ಸ್ತ್ರೀ ಪುರುಷರನ್ನ ಕೊಚ್ಚಿ ಹಾಕ್ತಾರೆ. ಬಿರುಗಾಳಿಯಂತಿದ್ದ ನರಸಿಂಹನ ಕೈಯಲ್ಲಿ Badami ಧೂಳಿಪಟವಾಗುತ್ತೆ. ಬಾದಾಮಿಯನ್ನು ವಶಪಡಿಸಿಕೊಂಡ ನಂತರ ಬಾದಾಮಿಯ ಮೂರನೇ ಗುಹಾಲಯದಲ್ಲಿ ತಮಿಳು ಶಾಸನ ರಚನೆ ಹಾಗೂ ವಿಜಯ ಸ್ತಂಭ ರಚನೆ. ಶಾಸನದಲ್ಲಿ vatapi ಕೊಂಡ ದೇವ ಎಂದು ರಚಿಸಿದ, ಅಂದರೆ vatapi ಯನ್ನು ಗೆದ್ದು ಆಳಿದ್ದೆ ಎಂದು. ಕ್ರಿಸ್ತಶಕ ಆರುನೂರ ನಲವತ್ತೆರಡರಿಂದ ಆರುನೂರ ಐವತ್ತೈದರವರೆಗೆ ಹದಿಮೂರು ವರ್ಷಗಳ ಕಾಲ Badami ಪಲ್ಲವರ ಆಡಳಿತದಲ್ಲಿರುತ್ತದೆ. ಇದನ್ನು ಬಾದಾಮಿ ಚಾಲುಕ್ಯರ ಕತ್ತಲ ಯುಗ ಅಂತ ಕರೀತಾರೆ. ಇಮ್ಮಡಿ ಪುಲಕೇಶಿಯ ಉಜ್ವಲ ಯುಗ ದುರಂತ ಅಂತ್ಯವನ್ನು ಕಾಣುತ್ತೆ. ಸ್ನೇಹಿತರೆ, ಇದಾಗಿತ್ತು ಏಳನೇ ಶತಮಾನದ ವೀರ ಇಮ್ಮಡಿ ಪುಲಕೇಶಿಯ ಕಥನ. ಇಮ್ಮಡಿ ಪುಲಕೇಶಿಯ ಗಾಥೆ ನಮಗೆ ಒಂದು ಪಾಠವನ್ನು ಕಲಿಸುತ್ತೆ. ಧೈರ್ಯ, ಬುದ್ಧಿವಂತಿಕೆ ಮತ್ತು ಕಲೆ ಸಂಸ್ಕೃತಿಗೆ ನೀಡಿದ ಪ್ರೋತ್ಸಾಹ ಮಾತ್ರವಲ್ಲ, ತನ್ನ ಜನರನ್ನು ಒಗ್ಗೂಡಿಸುವ ಸಾಮರ್ಥ್ಯವೇ ಒಬ್ಬ ರಾಜನ ನಿಜವಾದ ಶಕ್ತಿ. ಇದು ಇಮ್ಮಡಿ ಪುಲಕೇಶಿಯ ಅಮರಗಾಥೆ. ಎಲ್ರಿಗೂ ನಮಸ್ಕಾರ. ಮತ್ತೆ ಸಿಗೋಣ ಪರಂಪರೆ ಕಡೆಯಿಂದ. ಧನ್ಯವಾದ.